ಪದವಿ ಪೂರ್ವ ಕಾಲೇಜಿಗೆ ಶೇಕಡ ತೊಂಬತ್ತೊಂಬತ್ತರಷ್ಟು ಪಿಯುಸಿ ಫಲಿತಾಂಶ ಕಾಲೇಜಿಗೆ ಕೀರ್ತಿ ತಂದ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ಪಡೆದು ಬೆಸ್ಟ್ ಎನಿಸಿಕೊಂಡ ಕಾಲೇಜ್ ಚಿಂತಾಮಣಿ ನಗರದ ಹೊರವಲಯದ ಗೋಪಸಂದ್ರ ಬಳಿ ಇರುವ ಶ್ರೀ ವಿಜಯ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳು ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸುವ ಮೂಲಕ ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಲ್ಲಿ ನಡೆದ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿದ್ದು, ನಗರದ ಗೋಪಸಂದ್ರ ಬಳಿ ಇರುವ ಶ್ರೀ ವಿಜಯ ಪದವಿ ಪೂರ್ವ ಕಾಲೇಜಿನ ಒಟ್ಟು ಫಲಿತಾಂಶ ವಿಜ್ಞಾನ ವಿಭಾಗ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್, ವಾಣಿಜ್ಯ ವಿಭಾಗ ಶೇಕಡ ತೊಂಬತ್ತಾರು ಪರ್ಸೆಂಟ್. ವಿಜ್ಞಾನ ವಿಭಾಗದಲ್ಲಿ ಕಾಲೇಜಿನ ವಿದ್ಯಾರ್ಥಿ ಚರಣ್ ತೇಜ ಎಂಎಸ್ ಆರುನೂರಕ್ಕೆ ಐನೂರ ತೊಂಬತ್ತೊಂದು ಅಂಕಗಳನ್ನು ಗಳಿಸಿದ್ದು, ಕಾಲೇಜ್ ಟಾಪರ್ ಆಗಿ ಹಾಗೂ ರಾಜ್ಯದಲ್ಲಿ ಎಂಟನೇ ಸ್ಥಾನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ನಂತರ ಸ್ಥಾನದಲ್ಲಿ ಪ್ರತ್ಯೇಶ ಕೆಪಿ ಐನೂರ ಎಂಬತ್ತೇಳು ಅಂಕ ದ್ವಿತೀಯ ಸ್ಥಾನ, ಸಂಜಯ್ ಸಿ ಐನೂರ ಎಂಬತ್ತೆರಡು ಅಂಕ ಪಡೆದು ತೃತೀಯ ಸ್ಥಾನ, ವಿನೀತ್ ರೆಡ್ಡಿ ಆರ್ ಟಿ ಐನೂರ ಎಂಬತ್ತೊಂದು ಅಂಕ ನಾಲ್ಕನೇ ಸ್ಥಾನ ಮತ್ತು ಗಗನ ಸಿ ಐನೂರ ಎಪ್ಪತ್ತೊಂಬತ್ತನೇ ಐದನೇ ಸ್ಥಾನ ಪಡೆದಿರುತ್ತಾರೆ. ವಾಣಿಜ್ಯ ವಿಭಾಗದಲ್ಲಿ ನಂದಿನಿ ಡಿಸಿ ಆರ್ನೂರಕ್ಕೆ ಐನೂರ ಎಪ್ಪತ್ತೈದು ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನ, ಯಾಸಿನ್ ಖಾನ್ ಆರ್ನೂರಕ್ಕೆ ಐನೂರ ಎಪ್ಪತ್ತೆರಡು ಅಂಕ ದ್ವಿತೀಯ ಸ್ಥಾನ ಮತ್ತು ವೈಷ್ಣವಿ ಎಸ್ ಆರ್ನೂರಕ್ಕೆ ಐನೂರ ಅರವತ್ತಾರು ಅಂಕ ತೃತೀಯ ಸ್ಥಾನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಉತ್ತಮ ಫಲಿತಾಂಶ ಪಡೆಯಲು ಸಹಕರಿಸಿದ ಪೋಷಕರನ್ನು, ತರಬೇತಿ ನೀಡಿದ ಉಪನ್ಯಾಸಕರನ್ನು ಕಾಲೇಜಿನ ಪ್ರಿನ್ಸಿಪಾಲ್ ಶ್ರೀರಾಮ್ ರೆಡ್ಡಿ, ಉಪನ್ಯಾಸಕರಾದ ಶ್ರೀನಿವಾಸ್ ರೆಡ್ಡಿ ಹಾಗೂ ಆಡಳಿತ ಮಂಡಳಿ ಅಭಿನಂದಿಸಿದ್ದಾರೆ.
ವಿಜ್ಞಾನ ವಿಭಾಗದಲ್ಲಿ ನೈಂಟಿ ನೈನ್ ಪರ್ಸೆಂಟು ಉತ್ತೀರ್ಣರಾಗಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ತೊಂಬತ್ತಾರು ಪರ್ಸೆಂಟು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಚರಣ್ ತೇಜ ಎಂ ಎಸ್ ಆರುನೂರಕ್ಕೆ ಐನೂರ ತೊಂಬತ್ತೊಂದು ಅಂಕಗಳನ್ನು ಪಡೆದು ಕಾಲೇಜ್ ಟಾಪರ್ ಆಗಿ ಹಾಗೂ ರಾಜ್ಯದಲ್ಲಿ ಎಂಟನೇ ಸ್ಥಾನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿರುತ್ತಾರೆ. ನಂತರ ಸ್ಥಾನದಲ್ಲಿ ಪ್ರತ್ಯೂಷ ಕೆ ಪಿ ದ್ವಿತೀಯ ಸ್ಥಾನ, ಸಂಜಯ್ ಸಿ ಐನೂರ ಎಂಬತ್ತೆರಡು ಅಂಕ ಪಡೆದು ತೃತೀಯ ಸ್ಥಾನ, ವಿನೋದ್ ರೆಡ್ಡಿ ಆರ್ ಟಿ ಐನೂರ ಎಂಬತ್ತೊಂದು ಅಂಕ ಪಡೆದು ನಾಲ್ಕನೇ ಸ್ಥಾನ ಮತ್ತು ಗಗನ ಸಿ ಐನೂರ ಎಪ್ಪತ್ತೊಂಬತ್ತು ಪಡೆದು ಐದನೇ ಸ್ಥಾನ ಪಡೆದಿರುತ್ತಾರೆ. ಅದೇ ರೀತಿಯಾಗಿ ವಾಣಿಜ್ಯ ವಿಭಾಗದಲ್ಲಿ ನಂದಿನಿ ಡಿ ಸಿ ಆರುನೂರು ಅಂಕಕ್ಕೆ ಐನೂರ ಎಪ್ಪತ್ತೈದು ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನ, ಯಾಸಿನ್ ಖಾನ್ ಆರುನೂರಕ್ಕೆ ಐನೂರ ಎಪ್ಪತ್ತೆರಡು ಅಂಕ ದ್ವಿತೀಯ ಸ್ಥಾನ ಮತ್ತು ವೈಷ್ಣವಿ ಎಸ್ ಆರುನೂರಕ್ಕೆ ಐನೂರ ಐವತ್ತಾರು ಅಂಕ ತೃತೀಯ ಸ್ಥಾನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿರುತ್ತಾರೆ. ಇದರ ಜೊತೆ ನೂರಕ್ಕೆ ನೂರು ಅಂಕ ಪಡೆದ ವಿದ್ಯಾರ್ಥಿಗಳ ವಿವರ ಈ ರೀತಿಯಾಗಿದೆ. ಕನ್ನಡದಲ್ಲಿ ಎಂಟು ಜನ, ಕೆಮಿಸ್ಟ್ರಿಯಲ್ಲಿ ನಾಲ್ಕು ಜನ, ಮ್ಯಾಥಮೆಟಿಕ್ಸಲ್ಲಿ ನಾಲ್ಕು ಜನ, ಬಯಾಲಜಿಯಲ್ಲಿ ಐದು ಜನ ಮತ್ತು ಗಣಕ ವಿಜ್ಞಾನದಲ್ಲಿ ಒಬ್ಬರು ಹಾಗೂ ಪರೀಕ್ಷೆಗೆ ಹಾಜರಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಮುನ್ನೂರ ಹದಿನೈದು. ಅದರಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳ ಸಂಖ್ಯೆ ನೂರ ಅರವತ್ತು, ಪ್ರಥಮ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳು ನೂರ ಮೂವತ್ತ ಏಳು, ದ್ವಿತೀಯ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳ ಸಂಖ್ಯೆ ಹನ್ನೊಂದು ಮತ್ತು ಕಾಲೇಜಿನ ಶೇಕಡಾವಾರು ಫಲಿತಾಂಶ ಬಂದು ತೊಂಬತ್ತೆಂಟು ಪರ್ಸೆಂಟ್ ಆಗಿರುತ್ತೆ ಅಂತ ಹೇಳುತ್ತಾ ಈ ಒಂದು ಎಲ್ಲ ಮಕ್ಕಳಿಗೂ ದೇವರು ಒಳ್ಳೆಯದು ಮಾಡಲಿ, ಅವರ ಭವಿಷ್ಯ ಉಜ್ವಲ.
ಅಂತ ನನಗೆ ದ್ವಿತೀಯ ಪಿ ಯು ಸಿಯಲ್ಲಿ ಆರುನೂರಕ್ಕೆ ಐನೂರ ತೊಂಬತ್ತೊಂದು ಅಂಕಗಳನ್ನು ಗಳಿಸಿದ್ದೇನೆ. ನಾನು ಈ ರೀತಿ ಸಾಧನೆ ಮಾಡಲು ನನಗೆ ಸಪೋರ್ಟ್ ಮಾಡಿದವರು ಶ್ರೀ ವಿಜಯ ಕಾಲೇಜಿನ ಉಪನ್ಯಾಸಕರು. ನನಗೆ ತುಂಬ ಸಪೋರ್ಟ್ ಮಾಡಿ ಮೋಟಿವೇಟ್ ಮಾಡ್ತಾಯಿದ್ರು. ಹಾಗೂ ನಮ್ಮ ತಂದೆ ತಾಯಿಯರು ಸಹ ನನಗೆ ಜಾಸ್ತಿ ಪ್ರೋತ್ಸಾಹ ನೀಡ್ತಾಯಿದ್ರು. ನನ್ನ ಈ ರೀತಿ ಸಾಧನೆ ಮಾಡಲು ಶ್ರೀ
ಸಹಕರಿಸಿ.
ಸಹಕರಿಸಿದರು. ಎಲ್ಲರಿಗೂ ಧನ್ಯವಾದ.
ಇಲ್ಲ, ನೀನು ವಿತೌಟ್ ತಗೋ. ಕೆಳಗಡೆ ಇಟ್ಟಿದ್ರಿ, ನೀನು ಹಂಗೆ ತಗೋ.
ಓ ದೇವಪ್ಪ, ಏನಪ್ಪ ಎಲ್ಲಾದ್ಮೇಲೆ ಬಂದೆ?
ನನ್ನ ಹೆಸರು ಪ್ರತ್ಯೂಷಾ ಕೆ ಪಿ. ನನಗೆ ದ್ವಿತೀಯ ಪಿ ಯು ಸಿಯಲ್ಲಿ ಆರುನೂರಕ್ಕೆ ಐನೂರ ಎಂಬತ್ತ ಏಳು ಅಂಕಗಳನ್ನು ಪಡೆದಿದ್ದೇನೆ. ನನಗೆ ಈ ರೀತಿ ಸಾಧನೆ ಮಾಡೋದಕ್ಕೆ ಅವ ನನ್ನ ನನ್ನ ಉಪನ್ಯಾಸಕರು ತುಂಬ ಸಹಾಯ ಮಾಡಿದ್ದಾರೆ ಮತ್ತು ನನ್ನ ತಂದೆ ತಾಯಿ ತುಂಬ ಪ್ರೋತ್ಸಾಹ ನೀಡಿದ್ದಾರೆ. ನಮ್ಮ ನಮ್ಮ ಕಾಲೇಜಿಗೆ ನಾನು ತುಂಬ ಧನ್ಯವಾದ ತಿಳಿಸುತ್ತೇನೆ ಮತ್ತು ನನ್ನ ತಂದೆ ತಾಯಿಗೂ ನನಗೆ ಪ್ರೋತ್ಸಾಹ ನೀಡಿದ್ದಕ್ಕೆ ಧನ್ಯ ತುಂಬ ಧನ್ಯವಾದಗಳು. Thank you.
ನನ್ನ ಹೆಸರು ಚರಣ್ ತೇಜ ಎನ್ ಎಸ್ ಅಂತ. ನನಗೆ ದ್ವಿತೀಯ ಪಿ ಯು ಸಿಯಲ್ಲಿ ಆರುನೂರಕ್ಕೆ ಐನೂರ ತೊಂಬತ್ತೊಂದು ಅಂಕಗಳನ್ನು ಗಳಿಸಿದ್ದೇನೆ. ನಾನು ಈ ರೀತಿ ಸಾಧನೆ ಮಾಡಲು ನನಗೆ ಸಪೋರ್ಟ್ ಮಾಡಿದವರು ಶ್ರೀ ವಿಜಯ ಕಾಲೇಜಿನ ಉಪನ್ಯಾಸಕರು. ನನಗೆ ತುಂಬ ಸಪೋರ್ಟ್ ಮಾಡಿ ಮೋಟಿವೇಟ್ ಮಾಡ್ತಾಯಿದ್ರು. ಹಾಗೂ ನಮ್ಮ ತಂದೆ ತಾಯಿಯರು ಸಹ ನಮಗೆ ಜಾಸ್ತಿ ಪ್ರೋತ್ಸಾಹ ನೀಡ್ತಾಯಿದ್ರು. ನನ್ನ ಈ ರೀತಿ ಸಾಧನೆ ಮಾಡಲು ಶ್ರೀ
ಸಹಕರಿಸಿದ
ಸಹಕರಿಸಿದರು.
ಎಲ್ಲರಿಗೂ ಧನ್ಯವಾದ.
ಎಲ್ಲರಿಗೂ ಧನ್ಯವಾದ.
ಎಂಟು ಜನ, ಕೆಮಿಸ್ಟ್ರಿಯಲ್ಲಿ ನಾಲ್ಕು ಜನ, ಮ್ಯಾಥಮೆಟಿಕ್ಸಲ್ಲಿ ನಾಲ್ಕು ಜನ, ಬಯಾಲಜಿಯಲ್ಲಿ ಐದು ಜನ ಮತ್ತು ಗಣಕ ವಿಜ್ಞಾನದಲ್ಲಿ ಒಬ್ಬರು ಹಾಗೂ ಪರೀಕ್ಷೆಗೆ ಹಾಜರಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಮುನ್ನೂರ ಹದಿನೈದು. ಅದರಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳ ಸಂಖ್ಯೆ ನೂರ ಅರವತ್ತು. ಪ್ರಥಮ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳು ನೂರ ಮೂವತ್ತ ಏಳು. ದ್ವಿತೀಯ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳ ಸಂಖ್ಯೆ ಹನ್ನೊಂದು ಮತ್ತು ಕಾಲೇಜಿನ ಶೇಕಡಾವಾರು ಫಲಿತಾಂಶ ಬಂದು ತೊಂಬತ್ತೆಂಟು ಪರ್ಸೆಂಟ್ ಆಗಿರುತ್ತೆ ಅಂತ ಹೇಳುತ್ತಾ, ಈ ಒಂದು ಎಲ್ಲ ಮಕ್ಕಳಿಗೂ ದೇವರು ಒಳ್ಳೆಯದು ಮಾಡಲಿ, ಅವರ ಭವಿಷ್ಯ ಉಜ್ವಲ ಆಗಲಿ ಅಂತ ಹಾರೈಸುತ್ತಾ ಈ ಮಾತುಗಳನ್ನು ನಿಲ್ಲಿಸ್ತೇನೆ. ನಿನ್ನೆ ತಾನೇ ಈ ದ್ವಿತೀಯ ಪಿ ಯು ಸಿಯ ಫಲಿತಾಂಶ ಹೊರಬಂದಿದ್ದು, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಲ್ಲಿ ಪಾಸ್ ಆಗಿದ್ದಾರೆ ಅಂತ ಹೇಳೋಕ್ಕೆ ತುಂಬ ಸಂತೋಷವಾಗುತ್ತೆ. ಆ ಒಂದು ವಿವರ ಈ ರೀತಿಯಾಗಿದೆ. ವಿಜ್ಞಾನ ವಿಭಾಗದಲ್ಲಿ ನೈಂಟಿ ನೈನ್ ಪರ್ಸೆಂಟು ಉತ್ತೀರ್ಣರಾಗಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ತೊಂಬತ್ತಾರು ಪರ್ಸೆಂಟು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಚರಣ್ ತೇಜ ಎಂಎಸ್ ಆರುನೂರಕ್ಕೆ ಐನೂರ ತೊಂಬತ್ತೊಂದು ಅಂಕಗಳನ್ನು ಪಡೆದು ಕಾಲೇಜ್ ಟಾಪರ್ ಆಗಿ ಹಾಗೂ ರಾಜ್ಯದಲ್ಲಿ ಎಂಟನೇ ಸ್ಥಾನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿರುತ್ತಾರೆ. ನಂತರ ಸ್ಥಾನದಲ್ಲಿ ಪ್ರತ್ಯೂಷಾ ಕೆಪಿ, ದ್ವಿತೀಯ ಸ್ಥಾನ ಸಂಜಯ್ ಸಿ ಐನೂರ ಎಂಬತ್ತೆರಡು ಅಂಕ ಪಡೆದು ತೃತೀಯ ಸ್ಥಾನ, ವಿನೋದ್ ರೆಡ್ಡಿ ಆರ್ ಟಿ ಐನೂರ ಎಂಬತ್ತೊಂದು ಅಂಕ ಪಡೆದು ನಾಲ್ಕನೇ ಸ್ಥಾನ ಮತ್ತು ಗಗನ ಸಿ ಐನೂರ ಎಪ್ಪತ್ತೊಂಬತ್ತು ಪಡೆದು ಐದನೇ ಸ್ಥಾನ ಪಡೆದಿರುತ್ತಾರೆ. ಅದೇ ರೀತಿಯಾಗಿ ವಾಣಿಜ್ಯ ವಿಭಾಗದಲ್ಲಿ ನಂದಿನಿ ಡಿಸಿ ಆರುನೂರು ಅಂಕಕ್ಕೆ ಐನೂರ ಎಪ್ಪತ್ತೈದು ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನ, ಯಾಸಿನ್ ಖಾನ್ ಆರುನೂರಕ್ಕೆ ಐನೂರ ಎಪ್ಪತ್ತೆರಡು ಅಂಕ ದ್ವಿತೀಯ ಸ್ಥಾನ ಮತ್ತು ವೈಷ್ಣವಿ ಎಸ್ ಆರುನೂರಕ್ಕೆ ಐನೂರ ಐವತ್ತಾರು ಅಂಕ ತೃತೀಯ ಸ್ಥಾನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿರುತ್ತಾರೆ. ಇದರ ಜೊತೆ ನೂರಕ್ಕೆ ನೂರು ಅಂಕ ಪಡೆದ ವಿದ್ಯಾರ್ಥಿಗಳ ವಿವರ ಈ ರೀತಿಯಾಗಿದೆ. ಈ ಮಾತುಗಳನ್ನು ನಿಲ್ಲಿಸ್ತೇನೆ.